Hi friends, welcome to Crazy Kannadiga Pigeons YouTube channel.
ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
Friends, ಈ ದಾಬ್ಡಿ ಏನು ನೋಡ್ತಾ ಇದ್ದೀರಿ, ಇದು ಬಂದ್ಬಿಟ್ಟು Savyasachi Kantha and friends, Malnad Engineering College,
ಸೋತೋದ.
ಈಗೇನ್ ಮಾಡ್ತಾನೆ ನಿಮ್ hero?
Hassan.
Will he give up?
Friends, ಈ ತಾಮ್ದಲ್ಲಿ ಬಂದ್ಬಿಟ್ಟು ಹನ್ನೆರಡು ಅವರ್ ಪಾಸ್ ಆಗಿದ್ದಕ್ಕೆ ಇನ್ನೇನು ಇಳಿಯೋ ಮೂಮೆಂಟಲ್ಲಿ ಯಾರೋ ಇವ್ರಿಗೆ ಆಗ್ದಿಲ್ದವರು ಹಕ್ಕಿ ಜೊತೆ ಕೊಟ್ಬಿಟ್ಟು ಹಕ್ಕಿ ಮಾನ್ಯತೆನ ಕಳೆದ್ರು.
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.
ಪ್ಲಸ್ ಇನ್ನೊಂದೇನು ಅಂತಂದರೆ ಹಕ್ಕಿ ಅವತ್ತು ಖಾಲಿ ಕೂಡ ಆಯಿತು. ಅವತ್ತಿಂದ ಇವತ್ತಿಗೆ ಐದು ದಿವಸದಲ್ಲಿ ಅದೇ ಹಕ್ಕಿನ ಬಿಟ್ಟು ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷ ಹಾರಿಸ್ಬಿಟ್ಟು ಯಾರು ಇವ್ರಿಗೆ ಆಗ್ದಿಲ್ದವರು ಜೊತೆ ಹೊಡೆದ್ರೋ ಅವ್ರಿಗೆ ಒಳ್ಳೆ ಉತ್ತರ ಕೊಟ್ಟಿದ್ದಾರೆ ಅಂತ ಅನ್ಕೋತೀವಿ. ಫ್ರೆಂಡ್ಸ್, ಆ ಥರ ಯಾರು ಮಾಡೋಕೆ ಹೋಗ್ಬೇಡ್ರಿ, ಹಕ್ಕಿ ಬಿಟ್ಟು ತೋರಿಸ್ರಿ ನೀವೇ. ಆದರೆ ಜೊತೆ ಹೊಡೆಯೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡಿ ಆ ಥರ ಸೇಡ್ ತೀರ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಕರ್ಮ ಅನ್ನೋದು ಯಾರನ್ನೂ ಬಿಡೋದಿಲ್ಲ, ಒಂದಲ್ಲ ಒಂದು ದಿವಸ ಕಾಡೇ ಕಾಡುತ್ತೆ.
ಹಿಂದೆಗೆ ಅಕ್ಕಿನ ಮೇಲ್ ಮಾಡಕ್ ಜೊತೆ ಹೊಡಿತಾವ್ರೆ, ಅಕ್ಕಿ ತಳಗಾಗಕ್ ಜೊತೆ ಹೊಡಿತಾವ್ರೆ, ಅಲ್ಲಿಂದ ಜೊತೆ ಹೊಡಿತಾವ್ರೆ, ಇಲ್ಲಿಂದ ಜೊತೆ ಹೊಡಿತಾರೆ ಅಂತ ಹೇಳ್ಬಿಟ್ಟು ಅಕ್ಕಿ ಮರ್ಯಾದಿನ ಕಳೆದ್ರು, ದಾಬ್ಡಿ ಮರ್ಯಾದಿನ ಕಳೆದ್ರು. ಸರ್, ಇವತ್ತಿನ ದಿವಸಕ್ಕೆ ಅವತ್ತು ಹೇಳಿದೆ, ತಿನ್ನ ಅನ್ನ ನಾ ಕೈಯಲ್ಲಿ ಹಿಡ್ಕೊಂಡು ಆನೆ ಮಾಡಿ ಹೇಳಿದೆ, ಒಂದ್ ಅಕ್ಕಿ ಜೊತೆ ಹೊಡಿಯಲ್ಲ ಅಂತ. ಅದೇ ತರ ಅವತ್ತು ಅಕ್ಕಿ ಬಿಟ್ಟಿದ್ದೀನಿ. ಆಗೋರು ಆಗ್ದಿಲ್ದವ್ರು ಕಪ್ಪಿಗೆ ಆಸೆ ಇರೋರು ಜೊತೆ ಹೊಡೆದು ಜೀರೋ ಮಾಡಿದ್ರು, ಮೋಸ ಮಾಡಿ. ಮೋಸ ಮಾಡಿದವ್ರ ಮನೆ ಯಾವತ್ತೂ ಉದ್ಧಾರ ಆಗಲ್ಲ. ಒಬ್ಬ ವರ್ಷ ಒಂದ್ ವರ್ಷ ಶ್ರಮ ಹಾಳ್ ಮಾಡಿದ್ರಲ್ಲ, ಅದು ಕರ್ಮ ಅವ್ರಿಗೆ ತೋರ್ಸೆ ತೋರ್ಸುತ್ತೆ. ಕರ್ಮ ಯಾವತ್ತಿದ್ರು ಯಾವನ್ನು ಬಿಡಲ್ಲ, ತೋರ್ಸೆ ತೋರ್ಸುತ್ತೆ ಅವರಿಗೆ.